ಜೇನುತುಪ್ಪ, ಗ್ಲಿಸರೀನು, ಕೊಬ್ಬರಿ ಎಣ್ಣೆ. ಇದಕ್ಕೆ ನಾನು ಆಲಮ್ನ ಆ್ಯಡ್ ಮಾಡಿದ್ದೀನಿ. ಯಟ್ ಅಗೇನ್ ಆಲಮ್ದು ಪ್ಯಾಚ್ ಟೆಸ್ಟ್ ಆಗಿರಬೇಕು, ಅದು ಶುದ್ಧೀಕರಣ ಆಗಿರಬೇಕು, ಅದು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರಬೇಕು ಒಂದು ಡಬ್ಬದಲ್ಲಿ. ಡೈರೆಕ್ಟಾಗಿ ಯೂಸ್ ಮಾಡೋಕ್ಕೆ ಬರೋಲ್ಲ, ಅದ್ರ ಪ್ರಮಾಣನ ನಾನು ಹೇಳಿದ್ದೀನಿ. ಇದಿಷ್ಟು ರೆಮಿಡಿನೂ ಪಿಗ್ಮೆಂಟೇಷನ್ ಹೋಮ್ ರೆಮಿಡಿಗೆ ನಂಬರ್ ಒನ್. ಬರೀ ಪಿಗ್ಮೆಂಟೇಷನ್ಗೆಲ್ಲ, ಕ್ಲಿಯರ್ ಸ್ಕಿನ್ಗೂ ಹೋಮ್ ರೆಮಿಡಿ ಇದು. ಕ್ಲಿಯರಾಗಿ ಸ್ಕಿನ್ ಯಾರಿಗೆ ಬೇಕು ಅನ್ನೋರು ಹೋಮ್ ರೆಮಿಡಿಯಾಗಿ. ಬಟ್ ಒಂದೇ ಒಂದು ಇದರಲ್ಲಿ ನೆಗೆಟಿವ್ ಅಂದರೆ ಪಸ್ ಇದೆ ನೋಡಿ, ಪಸ್ ಫಾರ್ಮೇಷನ್ ಆಗಿರ್ತಲ್ಲ ಪಿಂಪಲ್ಸು, ಅವ್ರು ಬಿಟ್ಟು ಮಿಕ್ಕಿದವರೆಲ್ಲ ಇದನ್ನು ಉಪಯೋಗಿಸ್ಕೊಳ್ಬೋದು. ಇದನ್ನು ಕ್ಲಿಯರ್ ಮಾಡಿದ್ದೀನಿ, ಓಕೆನಾ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು ತ್ರೀ ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ಏಳು ರೂಪಾಯಿ ಐವತ್ತು ಪೈಸಾ ಕೊಟ್ಟು ಒಂದು ಜಾಯ್ಕಾಯಿ ತಂದೆ ಅಂತ ಹೇಳಿದೆ ನಿಮಗೆ. ಸುಮಾರು ಒಂದು ಹತ್ತು ದಿನ ಆಯಿತು. ಅದರಲ್ಲಿ ಇದು ಮೂರನೇದು ನಾಲ್ಕನೇದು ರೆಮಿಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಈ ಹೋಮ್ ರೆಮಿಡೀಸ್ ಇದು ನಿಮ್ಗೆ ಸೂಟ್ ಆದರೆ ನೋಡಿ, ಈ ಜಾಕಾಯಿ ಒಂದು ನಿಮಗೆ ಸೂಟ್ ಆದರೆ ನಿಮ್ಮ ಸ್ಕಿನ್ಗೆ ಪ್ಯಾಚ್ ಟೆಸ್ಟಲ್ಲಿ ನಿಮ್ಗೆ ಏನಾದ್ರು ಸೂಟ್ ಆಯಿತು ಅಂದರೆ ನಿಮಗೆ ಬಜೆಟ್ ಫ್ರೆಂಡ್ಲಿ ಆಗು ಕೆಲಸ ಮಾಡುತ್ತೆ. ನೂರ ಅರವತ್ತೈದು ರೂಪಾಯಿ ಕೊಟ್ಟು ನಲ್ಪ ಮರಾಡಿನೂ ತೊಗೊಳ್ಳೋದು ಬೇಕಿಲ್ಲ, ಮತ್ತು ಆಯುರ್ವೇದಿಕ್ ಪ್ಯಾಕ್ಸು ತೊಗೊಳ್ಳೋದು ಬೇಕಿಲ್ಲ. ಏಳು ರೂಪಾಯಿ ಐವತ್ತು ಪೈಸಾಲಿ ನಿಮ್ಮ ಕೆಲಸ ಮುಗ್ದೋಗುತ್ತೆ. ವರ್ಷಾನುಗಟ್ಲೆಯಿಂದ ಇದ್ದಿದ್ದು ಪಿಗ್ಮೆಂಟೇಷನ್ ಮಾಯ ಆಗೋ ಚಾನ್ಸಸ್ ಸುಮಾರಷ್ಟು ರೆಮಿಡೀಸ್ ಇದೆ ನಮ್ಮ ಜಾಕಾಯಿ. ಸೊ ಇವತ್ತು ನಾನು ತಂದಿರೋದು ಅತಿ ಅದ್ಭುತವಾದ ಜಾಕಾಯ್ದು ಒಂದು ಹೋಮ್ ರೆಮಿಡಿ. ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಅದು ಯಾವ್ಯಾವ ರೀತಿಯ ಪ್ಯಾಕ್ನ ಮಾಡಿದೆ ಅಂತ ಹೇಳ್ತೀನಿ. ಇದರಲ್ಲಿ ನಿಮ್ಗೆ ಯಾವುದಾದ್ರು ಅಲರ್ಜಿ ಇದೆಯೋ ಸ್ಕಿಪ್ ಮಾಡಿದ್ರೆ ನಿಮಗೆ ಬೆಸ್ಟ್ ರಿಸಲ್ಟ್ ಬರೋಲ್ಲ. ಪ್ರತಿಯೊಂದು ಪ್ರಾಡಕ್ಟ್ ನಾನು ಏನೇನು ಹಾಕಿದ್ದೀನಿ, ಜೇನುತುಪ್ಪ ಹಾಕಿದ್ದೀನಿ, ಫಿಟ್ಕರಿ ಹಾಕಿದ್ದೀನಿ, ಮತ್ತು ಕೊಕೊನೆಟ್ ಅಂದರೆ ತೆಂಗಿನೆಣ್ಣೆ ಹಾಕಿದ್ದೀನಿ, ಗ್ಲಿಸರಿನ್ ಹಾಕಿದ್ದೀನಿ, ಜಾಕಾಯಿನ ಅದರಲ್ಲೇ ತೇದಿದ್ದೀನಿ. ಇದಿಷ್ಟು ಜೊತೆ ಜಾಕಾಯಿನ ತೇದಿರೋದು. ಸೊ ಅದು ತುಂಬ ಮುಖ್ಯ. ಸುಮಾರು ಒಂದು ಮೂವತ್ತೈದು ಐವತ್ತು ರೌಂಡ್ಸ್ ಅಂತ ಇಟ್ಕೊಳ್ಳಿ. ಐವತ್ತು ರೌಂಡ್ಸ್ಗೆ ನಿಮಗೆ ಅರ್ಧ ಚಮಚಕ್ಕಿಂತ ಒಳಗೆ ಬರುತ್ತೆ. ಓಕೆ, ಅಷ್ಟು ಟೈಮ್ ತೊಗೊಳುತ್ತೆ ಇದೊಂದು ಟೈಮ್ ಕನ್ಸ್ಯೂಮಿಂಗ್ ಅಂದರೆ. ಓಕೆನಾ, ನಾನು ಯಾವ ರೀತಿ ಮಾಡಿದೆ ಅಂತ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಇಲ್ಲೊಂದು ನಾನು ಕಾಲು ಚಮಚದಷ್ಟು ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ನಾನೀಗಾಗಲೇ ಡಾಬರ್ ತೊಗೊಳ್ಳಿ ಅಂತ ಹೇಳಿದ್ದೀನಿ. ಡಾಬರ್ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾವುದು ಸೂಟಬಲ್ಲು ನಿಮ್ಮ ಸ್ಕಿನ್ಗೆ ಅದನ್ನು ನೋಡಿ ತೊಗೊಳ್ಳಿ. ಒಂದು ಕಾಲು ಚಮಚದಷ್ಟು. ಅದಕ್ಕೆ ಸ್ವಲ್ಪ glycerin one or two drops, ಜಾಸ್ತಿ ಬೇಡ, ಓಕೆನಾ. ಪ್ಯಾರಾಚೂಟ್ ಎಣ್ಣೆ ಒನ್ ಆರ್ ಟೂ ಡ್ರಾಪ್ಸ್ ಅಷ್ಟೇ, ಜಾಸ್ತಿ ಬೇಡ. ತ್ರೀ ಡ್ರಾಪ್ಸ್ ಹಾಕ್ಕೊಳ್ಳಿ, ಓಕೆನಾ. ಪುಡಿ ಮಾಡಿರೋ ಆಲಮ್, ಓಕೆನಾ. ಸೊ ಇಲ್ಲಿ ಮತ್ತೆ ಇನ್ನೊಂದು ಸಲ ರಿಪೀಟ್ ಮಾಡ್ತೀನಿ. ಜೇನುತುಪ್ಪ, ಗ್ಲಿಸರೀನು, ಕೊಬ್ಬರಿ ಎಣ್ಣೆ, ಇದಿಷ್ಟು ಮಿಕ್ಸ್ ಮಾಡೋಕ್ಕೆ ಒಂದು ಪವರ್ಫುಲ್ ಇಂಗ್ರೀಡಿಯೆಂಟ್ ಇದೆ, ಹೇಳ್ತೀನಿ. ಅದು ಜಾಕಾಯಿ. ಈಗ ಇದು ನಮಗೆ ಲೇಪನ ಬರೋವರೆಗೂ ನಾವು ಇದನ್ನು ಪೇಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಪಿಗ್ಮೆಂಟೇಷನು, ಪಿಂಪಲ್ಸ್ ಬಿಟ್ಟೋಗಿರೋ ಮಾರ್ಕ್ಸ್ಗೆ. ಮತ್ತು ನಾನು ಹಾಕಿದ್ನಲ್ಲ ಆಲಮು, ಹುರುಳಿಕಲ್ಲು, ಇದು ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ಪ್ಯಾಚ್ ಟೆಸ್ಟಲ್ಲಿ ನಿಮ್ಗೆ ಆಗಬೇಕು. ಡ್ರೈ ಸ್ಕಿನ್ ಇರೋರು ವಾರಕ್ಕೆ ಎರಡು ಸಲ, ಅಂದರೆ ಸೋಮವಾರ ಅಥವಾ ಭಾನುವಾರ ಎರಡು, ಅಥವಾ ಒಂದು ಸೋಮವಾರ ಒಂದು ಶನಿವಾರ ಮಾಡ್ಕೊಳ್ಳಿ. ನಿಮಗೆ ಮಧ್ಯ ಐದರಿಂದ ಆರು ದಿನ ಸಿಗುತ್ತೆ. ಆಯಿಲಿ ಸ್ಕಿನ್ ಇರೋರು ವಾರಕ್ಕೆ ಮೂರು ದಿನ ಮಾಡ್ಕೊಳ್ಳಿ. ಈಗ ಈ ವಾರ ಮಾಡಿಕೊಂಡ್ರಿ, ನಿಮ್ಗೆ ಚೇಂಜಸ್ ಸ್ಟಾರ್ಟ್ ಆಯಿತು ಅಂತ ಇಟ್ಕೊಳ್ಳಿ. ನೆಕ್ಸ್ಟ್ ವೀಕಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಚೇಂಜಸ್ ಕಾಣಿಸ್ತು ನಿಮಗೆ. ಥರ್ಡ್ ವೀಕ್ ಏನು ಮಾಡಿ ಗೊತ್ತಾ, ಕಮ್ಮಿ ಮಾಡ್ತಾ ಬನ್ನಿ. ಯಾಕೆಂದರೆ ಆಲಮ್ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೋ ಅಷ್ಟೇ ಸೈಡ್ ಎಫೆಕ್ಟ್ಸ್ ಇರುತ್ತೆ ನಮಗೆ, ಆಯಿತಾ? ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಲ ಈ ಥರ ರೌಂಡ್ ಮಾಡ್ಬೇಕು ನಾವು ಪೇಸ್ಟ್ಗೆ. ಶುದ್ಧೀಕರಣ ಮಾಡಿರಬೇಕು. ಹೆಂಚಲ್ಲಿ ಹಾಕ್ಕೊಂಡು ಅದನ್ನು ಕರಗಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು ಒಂದು ಏರ್ ಟೈಟ್ ಕಂಟೈನರಲ್ಲಿ ಕುಟ್ಟಿ ಪುಡಿ ಮಾಡಿ. ಸೊ ಜೇನುತುಪ್ಪ ಸ್ಮೂದಿಂಗ್ ಎಫೆಕ್ಟ್ ಇದೆ, ಗ್ಲಿಸರಿನು ಮಾಯ್ಶ್ಚರೈಸ್ ಕೆಲಸ ಮಾಡುತ್ತೆ, ಇದು ಬ್ಲೀಚಾಗಿ ಕೆಲಸ ಮಾಡುತ್ತೆ ಕೊಬ್ಬರಿ ಎಣ್ಣೆ. ಸೊ ನೋಡಿ, ಜಾಕಾಯಿ ಬಗ್ಗೆ ನಾನು ಹೇಳೋದೇ ಬೇಡ, ಅತಿ ಅದ್ಭುತವಾದ ಹೋಮ್ ರೆಮಿಡೀಸಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಸುಮಾರು ಇದು ಒಂದು ಕಾಲು ಭಾಗದಷ್ಟು ಆಗಬೇಕು, ಅಲ್ಲಿವರೆಗೂ ನಾನು ಇದನ್ನು ತಿಕ್ಕಬೇಕಾಗತ್ತೆ ಕಲ್ ಮೇಲೆ. ಇದನ್ನು ಮಾಡಿ ಸ್ಟೋರ್ ಮಾಡಿ, ಸುಮಾರು ಜನ ಏನಾದ್ರು ರೆಮಿಡಿ ಹೇಳಿದ್ರೆ ಸ್ಟೋರ್ ಮಾಡಿ ಇಡ್ಬೋದಾ ಸ್ಟೋರ್ ಮಾಡಿ ಇಡ್ಬೋದಾ ಅಂತ ಕೇಳ್ತಾರೆ. ನನ್ನ ಪ್ರಕಾರ ಯಾವುದು ಫೇಸ್ ಕ್ರೀಮ್ ನಾನು ಏನು ಹೇಳ್ಕೊಟ್ಟಿದ್ದೀನೋ ಅದನ್ನು ಮಾತ್ರ ಸ್ಟೋರ್ ಮಾಡೋಕ್ಕೆ ಬರುತ್ತೆ. ಮೂರರಿಂದ ನಾಲ್ಕು ದಿನ, ಅಬ ಅಪ ಅಂದರೆ ಒಂದು ವಾರ ಅಷ್ಟೇ, ಓಕೆನಾ? ಇದೆಲ್ಲ ಸ್ಟೋರ್ ಮಾಡೋಕ್ಕೆ ಬರೋದೇ ಇಲ್ಲ. ಸೊ ಆದಷ್ಟು ಇವೆಲ್ಲ ಹಾಗೆ ಮಾಡ್ಕೊಳ್ಳೋದು, ಫ್ರೆಶ್ಶಾಗಿ ಮಾಡ್ಕೊಂಡು ಉಪಯೋಗಿಸೋದು, ಎಸ್ಪೆಷಲಿ ಪಿಗ್ಮೆಂಟೇಷನು ಸ್ಕಿನ್ಗೆ ಹಾಕೊಳ್ಳೋದ್ರಿಂದ. ಸೊ ನಾನು ಇನ್ನೊಂದು ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ, ಯಾಕಂದರೆ ಈಗಾಗಲೇ ನಾನು ನಾಲ್ಕು ಡ್ರಾಪ್ ಹಾಕ್ಕೊಂಡಿದ್ದೆ, ಅಷ್ಟರಲ್ಲೇ ಆಗಬೇಕಾಗಿತ್ತು ಅದು ಆ್ಯಕ್ಚುಲಿ. ಸೊ ಇದು ಒಂದು ಆಪ್ಷನಲ್, ಓಕೆನಾ? ಕಲರ್ ನೋಡಿ, ಇದು ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ ನಿಮಗೆ. ಇದು ಒಂದೇ ಒಂದು ಸಾಕು, ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಈಗ ಅದೇನು ಲೇಪನ ಮಾಡಿಕೊಂಡೆ ನೋಡಿದ್ರಿ ಅಲ್ಲ, ಫಸ್ಟು ಅದನ್ನು ನೀಟಾಗಿ ಅಪ್ಲೈ ಮಾಡ್ಕೊಂಬಿಡೋಣ. ಸೊ ಇದು ಹೇಳಿದ್ದೀನಿ ನಿಮಗೆ, ಪಿಗ್ಮೆಂಟೇಷನ್ ಇದು ಡ್ರೈ ಸ್ಕಿನ್ ಇದೆ, ವಾರಕ್ಕೆ ಎರಡು ದಿನ.
ನಿಮಗೆ ಗೊತ್ತಾಗ್ಬಿಡುತ್ತೆ ಚೇಂಜಸ್ಸು. ಅಕಸ್ಮಾತ್ ಇದು ನಿಮಗೆ ಆಗಲ್ಲ ಅಂತಂದರೆ ಉರಿ ಸ್ಟಾರ್ಟ್ ಆಗೋಗುತ್ತೆ. ಎಲ್ಲ ಕಾಂಬಿನೇಷನಲ್ಲೂ ಇದು ನಿಮ್ಗೆ ಆಗಲ್ಲ ಅಂದರೆ ಉರಿ ಅಂಥವರು ಇಮಿಡಿಯೇಟಾಗಿ ವಾಶ್ ಮಾಡಿಬಿಡಿ. ಓಕೆ, ನಾನು ಫಿಟ್ಕರಿ, ಆಲಮ್, ಹುರುಳಿಕಲ್ಲು ನಿಮ್ಗೆ ಎಲ್ಲ ಥರ ಸಿಗುತ್ತೆ. Cubes, without shape, triangle, rectangle ಎಲ್ಲ ಥರ ಸಿಗುತ್ತೆ ಇದು. ಓಕೆ, ನಿಮಗೆಲ್ಲ ಪಿಗ್ಮೆಂಟೇಷನ್ ಬಂಗಿದೆಯೋ ಅದು ಹಳೇ ಬಂಗನ್ನ ಟ್ಯಾಕಲ್ ಮಾಡೋ ಶಕ್ತಿ ಇದಕ್ಕಿದೆ. ಓಕೆ, ಸೊ ಇದು ಡ್ರೈ ಮಾಡುತ್ತೆ ಅಂತಲೇ ನಾವು ಇದು ಕಾಂಪನ್ಸೇಟಾಗಿ ಕೊಬ್ಬರಿ ಎಣ್ಣೆ ಆಗಿರ್ಬೋದು, ನಮ್ಮ ಗ್ಲಿಸರಿನ್ ಹಾಕಿದ್ದೀನಿ. ಪ್ಯಾಕ್ ನೋಡಿ ಯಾವ ರೀತಿ ಇದೆ ಅಂತ. ಓಕೆ, ಇದು ಡ್ರೈ ಆಗಲಿ. ಡ್ರೈ ಅಂದರೆ ಸುಮಾರು ಒಂದು ಏಳು ನಿಮಿಷದಷ್ಟೊತ್ತಿಗೆ ಇದನ್ನು ನೀಟಾಗಿ ತಗೊಂಡ್ಬಿಡ್ತೀನಿ. ಓಕೆನಾ? ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ನೋಡಿ ಲೇಪನ ಯಾವ ರೀತಿ ಇದೆ ಅಂತ ನೀವು ಅಬ್ಸರ್ವ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗೋದು. ಓಕೆ, ಇದನ್ನು ನೀಟಾಗಿ ರಿಮೂವ್ ಮಾಡ್ಕೊಳ್ಳೋಣ. ಇದು ಏಯ್ಟ್ ಮಿನಿಟ್ಸು ನೋಡಿ. ಫೇಸ್ ಮೇಲಿದ್ದಾಗ ನಿಮ್ಗೆ ಗೊತ್ತಾಗಲ್ಲ, ಇಲ್ಲಿ ತೆಗೆದಾಗಲೇ ಗೊತ್ತಾಗೋದು. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಇದು ಈಸಿಯೆಸ್ಟ್ ಹೋಮ್ ರೆಮಿಡಿ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೇಕಾಗಿರೋದು. ಏನೂ ಖರ್ಚಿಲ್ಲ, ಆ ಜಾಕಾಯಿ ಒಂದು ತಂದಿಟ್ಕೊಂಡ್ರೆ ಸಾಕು. ಆಲಮ್ ಆಗಲೇಬೇಕು, ಆಯಿತಾ? ಅದೇ ಮೇಯ್ನು. ನೋಡಿ, ನಾವಿಷ್ಟು ಹಾಕಿರೋದ್ರಿಂದ ನಮಗೆಲ್ಲೂ ಡ್ರೈ ಆಗಲ್ಲ ಸ್ಕಿನ್ನು, ಆಯಿತಾ? ಎಲ್ಲೂ ಡ್ರೈ ಆಗಲ್ಲ ಸ್ಕಿನ್ನು. ನೋಡಿ ಗ್ಲೋ ಯಾವ ರೀತಿ ಬರುತ್ತೆ ಅಂತ. ಸೊ ಇದು ಸಿಂಪಲೆಸ್ಟ್ ಹೋಮ್ ರೆಮಿಡಿ. ನಾವು ಆಲಮ್ ಯೂಸ್ ಮಾಡಿಕೊಂಡು ಜಾಕಾಯಿ ಯೂಸ್ ಮಾಡ್ಕೊಂಡು ಮಾಡೋಂಥದ್ದು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಇನ್ನೇನಾದ್ರು ಡೌಟ್ಸ್ ಇದ್ದರೆ ಅದು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ದಿನಕ್ಕೆ ಎರಡು ಪ್ಯಾಕ್ ಯಾರೂ ಹಾಕಲ್ಲ, ಆಯಿತಾ? ಪಿಗ್ಮೆಂಟೇಷನ್ಗಾದರೂ ಹಾಕಿ, ಇದಕ್ಕಾದರೂ ಹಾಕಿ. ಪಿಗ್ಮೆಂಟೇಷನ್ ಪಿಂಪಲ್ಸ್ ಇರೋರು ಫಸ್ಟು ಪಿಂಪಲ್ಸ್ನ ಟಾರ್ಗೆಟ್ ಮಾಡಿ. ಪಿಂಪಲ್ಸ್ ಬೇಗ ವಾಸಿ ಆಗುತ್ತೆ, ಒಂದು ವಾರ ಹದಿನೈದು ದಿನದಲ್ಲಿ. ನಾ ಹೇಳ್ದಂಗೆ ಏಳು ದಿನವೂ ತೊಳಸಿ ಮತ್ತು ನೀರನ್ನ ಹಾಕೊಂಡ್ಬನ್ನಿ. ನಿಮ್ಮ ಹತ್ರ ರಾ ಫಾರ್ಮಲ್ಲಿದ್ದರೆ ಇನ್ನೂ ಬೆಸ್ಟು ಬೆಟರು, ಆಯಿತಾ? ಸೊ ಪಿಂಪಲ್ಸ್ನ ಟಾರ್ಗೆಟ್ ಆದಮೇಲೆ ನಾವು ಪಿಗ್ಮೆಂಟೇಷನ್ನ ಮಾಡ್ಕೊಂಡು ಹೋಗ್ಬೋದು. ಅದೇನು ದೊಡ್ಡ ವಿಷಯ ಅಲ್ವೇ ಅಲ್ಲ. ಪಿಗ್ಮೆಂಟೇಷನ್ಗೆ ನಿಮಗೆ ಬೇಕಾದಷ್ಟು ಹೋಮ್ ರೆಮಿಡೀಸ್ ಇದೆ, ಅದರಲ್ಲಿ ಇದು ಒಂದು. ಇದಾದಮೇಲೆ ನಿಮ್ಗೆ ಏನಾದ್ರು ಉರಿ ಆಗ್ತಿದೆ ಅಂದರೆ ಲೈಟಾಗಿ ಅಲೋವೆರಾ ಜೆಲ್ ಹಾಕ್ಕೊಳ್ಳಿ. ಏನೂ ಇಲ್ಲ ಅಂದರೆ ನಿಮಗಿದು ಕಂಪ್ಲೀಟಾಗಿ ಆಗುತ್ತೆ ಅಂತಲೇ ಅರ್ಥ. ಓಕೆನಾ? ನನಗೇನು ಉರಿ ಎಂಥದ್ದು ಹಾಕ್ತಿಲ್ಲ. ಸೊ ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ಲಾ. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದೆ, ಕ್ಯೂರೀಸ್ ಇದ್ದರೆ ಇವತ್ತಿನ ವೀಡಿಯೋಲಿ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನಾದ್ರು ನಿಮ್ಗೆ ಡೀಟೇಲ್ಸ್ ಬೇಕಿದ್ರು ನಾನು ವಾಟ್ಸಪ್ ಲಿಂಕ್ದು ಓನರ್ದು ಕೊಡ್ತಾನೆ ಇದ್ದೀನಿ, ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಹೋಗಿ.